ಇವತ್ತು ನಾನು ಹೊಸ aquarium shop HS premium flower horns ನ ಭೇಟಿ ಮಾಡ್ತಾ ಇದ್ದೀನಿ.
ಇವತ್ತು ನಾನು ಬಂದಿದ್ದೀನಿ ಬ್ಯಾಂಗ್ಳೂರಲ್ಲಿ JC ನಗರಲ್ಲಿ ಒಂದು ಹೊಸದಾಗಿ ಒಂದು ಹ್ಯಾಚರಿ ಓಪನ್ ಆಗ್ತಾ ಇದೆ, ಫ್ಲವನ್ ಹ್ಯಾಚರಿ ಅಂತ ಹೇಳ್ಬೋದು. HS premium ಫ್ಲವಾನ್ಸ್ ಅಂತ. ಇಲ್ಲಿ ನಿಮಗೆ ಬರೇ ಫ್ಲವಾನ್ ಸಿಗೋದು, ಫ್ಲವಾನ್ ಇರ್ಬೋದು ಅಥವಾ ನಿಮಗೆ ಕಂಫ ಇರ್ಬೋದು, golden base, Thai silk, SRD ಕಂಫ ಮತ್ತು SRD ಫ್ಲವಾನ್ ಎಲ್ಲ ಸಿಗುತ್ತೆ. ಸೊ ಒನ್ ಬೈ ಒನ್ ಎಲ್ಲ ಕವರ್ ಮಾಡೋಣ.
ಹಾಯ್ ಸರ್, ನಮಸ್ಕಾರ. ಸೊ ನಮ್ಮ ಹೆಸರು ಬಂದ್ಬಿಟ್ಟು ಮಹೇಶ್ ಅಂತ. ಸೊ ನಮ್ಮ ಫಾರ್ಮ್ ನೇಮ್ ಬಂದ್ಬಿಟ್ಟು HS premium ಫ್ಲವರ್ಹಾರ್ನು. ಸೊ ನಮ್ಮಲ್ಲೆಲ್ಲ ಪ್ರೀಮಿಯಂ ಕ್ವಾಲಿಟಿ ಫ್ಲವರ್ಹಾರ್ನೇ ನಾವು ಬ್ರೀಡಿಂಗ್ ಮಾಡ್ತೀವಿ. ಪ್ಲಸ್ ನಾವು ಹೋಲ್ಸೇಲ್ ರಿಟೇಲ್ ಕೂಡ ಕೊಡ್ತೀವಿ ನಾವು. ಸೊ ನಮ್ಮಲ್ಲಿ ಬ್ರೀಡಿಂಗ್ ಯಾವ ಯಾವ ಥರ ಮಾಡ್ತೀವಿ, ಯಾವ ಯಾವ ಥರ ಫಿಶ್ ಇದೆ, ಅದು ಕೂಡ ನಾವು ತಿಳಿಸ್ಕೊಡ್ತೀವಿ ನಾವು ಮೂವಿಂಗ್ ಫಾರ್ವರ್ಡ್ ವಿಡಿಯೋದಲ್ಲಿ. ಸೊ ನಮ್ಮಲ್ಲಿ ಇವಾಗ ಒಳ್ಳೊಳ್ಳೆ ಫಿಶ್ಗಳೀಗ ಸೇಲಿಗಿದಾವೆ. ಹೆಡ್ ಪಾಪ್ಸ್ SRD KMLಗಳಿದ್ದಾವೆ, ಆಮೇಲೆ GB KMLಗಳಿದ್ದಾವೆ, top quality GB KML, nose marking ಇರುವಂಥದ್ದು. ಆ್ಯಂಡ್ ನಮ್ಮಲ್ಲಿ ಸ್ವಲ್ಪ ಫ್ರೈಸ್ ಕೂಡ ಅವೈಲೇಬಲ್ ಇದೆ, F1 fries ಇದೆ. ಸೊ F1 fries ಬಂದ್ಬಿಟ್ಟು ನಮ್ಮಲ್ಲಿ ಲಿಮಿಟೆಡ್ ಸ್ಟಾಕ್ ಅಷ್ಟೇ ಇರೋದು, ಒಂದು 35 ಪೀಸಸ್ ಅವೈಲೇಬಲ್ ಇದೆ. ಅದರಲ್ಲಿ ನಮಗೆ ಹೈಬ್ರಿಡ್ ಬೀಜಾಸ್ ಮರಿ ಕೂಡ ಅವೈಲೇಬಲ್ ಇದೆ, ಒಂದು 20 ಪೀಸಸ್ ಏನು ಅವೈಲೇಬಲ್ ಇದೆ, ಅದು ಲಿಮಿಟೆಡ್ ಸ್ಟಾಕ್ ಇದೆ. ಸೊ ಯಾಕೆ ಲಿಮಿಟೆಡ್ ಸ್ಟಾಕ್ಸ್ ಅಂದ್ರೆ ನಮ್ಮಲ್ಲಿ ಈಗ ಬ್ರೀಡಿಂಗ್ ಅಲ್ಲಿ ಈಗ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಸ್ವಲ್ಪ ಮರಿಗಳು ಕಮ್ಮಿ ಇರೋದು. ಸೊ ಇಲ್ಲಿ ಬರ್ತಾ ನಮಗೆ ಒಳ್ಳೊಳ್ಳೆ ಮರಿಗಳು ಸಿಗುತ್ತೆ, ಒಳ್ಳೊಳ್ಳೆ ಟಾಪ್ ಕ್ವಾಲಿಟಿ ಮೇಲ್ ಫಿಮೇಲ್ ಹಾಕಿ ನಾವು ಬ್ರೀಡಿಂಗ್ ಮಾಡ್ತಾ ಇದ್ವಿ. ಸೊ ವಿಡಿಯೋನ ನಾವು ಮುಂದೆ ತೋರ್ಸ್ಕೊಂಡು ಹೋಗ್ತೀವಿ. ಸೊ ಇವಾಗ ನಾವು ಟೈಮ್ ವೇಸ್ಟ್ ಮಾಡಿದ್ರೆ ನಾವು ಸ್ಟೆಪ್ ಬೈ ಸ್ಟೆಪ್ ಸೇಲಿಗಿರುವಂಥ ಮೀನ್ಗೆ ಹೋಗ್ಬಿಡೋಣ. ಸೊ ಇದು ನಮ್ಮಲ್ಲಿರೋ SRD KML ಮರಿಗಳು ಹೆಡ್ ಇರೋವಂಥದ್ದು. ಇದು ಫುಲ್ ಮಾರ್ಕಿಂಗ್ ಇರುವಂಥ SRD KML. So ಇದು ಟ್ಯಾಂಕ್ ನಂಬರ್ ಬಂದ್ಬಿಟ್ಟು 1 ಇದೆ. ಸೊ ಇದೆಲ್ಲ ಪ್ರೈಸ್ ಬಂದ್ಬಿಟ್ಟು ನಿಮಗೆ 600 ಆಗುತ್ತೆ ಈಚ್, ಟ್ರಾನ್ಸ್ಪೋರ್ಟೇಷನ್ ಸಪ್ರೇಟ್ ಇರುತ್ತೆ. ಇದು SRD KML. So ಈಗ ತೋರಿಸ್ತಾ ಇರೋದೆಲ್ಲ SRD KMLಗಳೇನೆ. So ಇದೆಲ್ಲ ಪ್ರೈಸ್ 600 ಇರುತ್ತೆ, ಯಾವುದು ಕೂಡ ನಿಮಗೆ ವೇರಿಯೇಬಲ್ ಇರಲ್ಲ, ಎಲ್ಲ ಒಂದೇ ಪ್ರೈಸ್ ಇರುತ್ತೆ. ಇದು ಟ್ಯಾಂಕ್ ನಂಬರ್ 2, ಇದು ನೋಡ್ಬೋದು. ಇದು ಟ್ಯಾಂಕ್ ನಂಬರ್ 3. ಇದೆಲ್ಲ ನಾವು ಸ್ಪೇಸ್ ಸ್ವಲ್ಪ ಕಮ್ಮಿ ಕೊಟ್ಟಿರೋದ್ರಿಂದ ಸೊ ಅದಕ್ಕೆ ಸ್ವಲ್ಪ ಗ್ರೋತಿಗೆ ಸ್ವಲ್ಪ ಹೆಡ್ ಪಾಪ್ ಆಗಿರೋದು ಸ್ವಲ್ಪ ಇರುತ್ತೆ. ಸೊ ಒಳ್ಳೆ ಸ್ಪೇಸ್ ಕೊಟ್ವಿ ಅಂದರೆ ಗ್ರೋತ್ ಚೆನ್ನಾಗಿರುತ್ತೆ. ಎಲ್ಲ ಮಾರ್ಕಿಂಗ್ ಪಲ್ಸ್ ಎಲ್ಲ ಟಾಪ್ ಕ್ವಾಲಿಟಿ ಮಾರ್ಕಿಂಗ್ ಪಲ್ಸ್ಗಳಿದೆ. ಇದು ಟ್ಯಾಂಕ್ ನಂಬರ್ 4. ಸೊ ನಿಮ್ಗೆ ಯಾವುದೇ ಫಿಶ್ ಬೇಕು ಅಂದರೆ ಆ ಸ್ಕ್ರೀನ್ಶಾಟ್ ತೊಗೊಂಡು ಟ್ಯಾಂಕ್ ನಂಬರ್ ಹೇಳಿರೋದನ್ನ ಆ ನಂಬರ್ ಹಾಕಿ ಕಳಿಸಿ ನಮಗೆ. ಸೊ ಅವೈಲೇಬಲ್ ಇದೆಯಾ ಅಂತ ನಾವು ಚೆಕ್ ಮಾಡಿ ನಿಮಗೆ ಅಪ್ಡೇಟ್ ಕೊಡ್ತೀವಿ ನಾವು. ಇದು ಟ್ಯಾಂಕ್ ನಂಬರ್ 5. ಇದು ಟ್ಯಾಂಕ್ ನಂಬರ್ 6. ಸ್ವಲ್ಪ ವಿಡಿಯೋಗೆ ಎದುರ್ಕೊಂಡು ಹಿಂದೆ ಇದ್ದಾನೆ, ಒಳ್ಳೆ ಮಾರ್ಕಿಂಗ್ ಇರುವಂಥದ್ದು ಇದು.
ಇದು ಟ್ಯಾಂಕ್ ನಂಬರ್ 7 ಇದು. ಇದು ಒಳ್ಳೆ ಚಿಲ್ಲಿ ರೆಡ್ಡಲ್ಲಿ ಬರುವಂಥದ್ದು ಇದು. ಯಾರಿಗಾರ ಚಿಲ್ಲಿ ರೆಡ್ಡಲ್ಲಿ ಬೇಕು, ಶಾರ್ಟ್ ಪೀಸ್ ಇರೋವಂಥದ್ದು, ಒಳ್ಳೆ ಹೆಡ್ ಮಾಸ್ಟರ್ ಕಾಕ್ ಬರೋವಂಥದ್ದು ಬೇಕಂದರೆ ತೊಗೋಬೋದು ನೀವು. ಇದು ಟ್ಯಾಂಕ್ ನಂಬರ್ 8 ಇದು. Full chilli red head and cherry red ಟೈಪಲ್ಲಿ ಬರುತ್ತೆ ಇದು. Full monster cock. ಇದು ಟ್ಯಾಂಕ್ ನಂಬರ್ 9. ಇದು ಪಲ್ಸ್ ಮಾರ್ಕಿಂಗ್ ಚೆನ್ನಾಗಿದೆ. ಇದು ನಾವು ಮೇಲ ಫೀಮೇಲ್ ಇನ್ನೂ ಐಡೆಂಟಿಫೈ ಆಗಿಲ್ಲ. ಮೇ ಬಿ ಅವ್ರಿಗೆ ಮೇಲ್ ಆದರೆ ಲಕ್ಕಿ ಅನ್ಕೊತೀನಿ, ಫೀಮೇಲ್ ಆದರೂ ಬೆಸ್ಟು. ಇದು ಟ್ಯಾಂಕ್ ನಂಬರ್ 10 ಇದು. ಇದು ಒಳ್ಳೆ ಹೆಡ್ ಇರುವಂಥ ಪೀಸು, ಚಿಲ್ಲಿ ರೆಡ್ ಹೆಡ್. ಇದು ಟ್ಯಾಂಕ್ ನಂಬರ್ 11. ಕ್ವಾಲಿಟಿಗೆ ಯಾವುದೇ ರೀತಿ ನಾವು ಕಾಂಪ್ರಮೈಸ್ ಇಲ್ಲ, ಎಲ್ಲ ಟಾಪ್ ಎಂಡ್ ಕ್ವಾಲಿಟಿಗಳು ಇರುತ್ತೆ ನಮ್ಮಲ್ಲಿ, ನೋಡ್ಬೋದು. ಇದು ಟ್ಯಾಂಕ್ ನಂಬರ್ 12 ಇದು. ಈ ಫಿಶ್ ಬುಕ್ ಆಗೋಗಿದೆ, ಸಾರಿ ಫ್ರೆಂಡ್ಸ್. ಇದು ಟ್ಯಾಂಕ್ ನಂಬರ್ 14. ಒಳ್ಳೆ ವೈಟ್ ಪಲ್ ಇರೋವಂಥದ್ದು, ಒಳ್ಳೆ ಪೀಸ್ ಇದು, ವೈಬ್ರೆಂಟ್ ಆಗಿದೆ. ಇದು ನೋಡ್ತಾ ಇದ್ದೀವಿ ಫೀಮೇಲ್ ಇದು. ಸೊ ಫೀಮೇಲಲ್ಲಿ ಬಂದ್ಬಿಟ್ಟಿದ್ದು ಟ್ಯಾಂಕ್ ನಂಬರ್ 1. ಕೇಳಿಸ್ಕೊಳ್ಳಿ, ಫೀಮೇಲಲ್ಲಿ ಟ್ಯಾಂಕ್ ನಂಬರ್ 1 ಇದು. ಇಷ್ಟೊತ್ತು ನೀವು ನೋಡಿದ್ದು 14ವರೆಗೂ ಮೇಲು, ಫೀಮೇಲಲ್ಲಿ ಟ್ಯಾಂಕ್ ನಂಬರ್ 1 ಇದು. ಎಗ್ಲೈಡು. ಇದು ಕಾಸ್ಟ್ ಕೂಡ ನಿಮಗೆ 600 ಇರುತ್ತೆ. ಟ್ಯಾಂಕ್ ನಂಬರ್ 2 ಚಿಲ್ಲಿ ರೆಡ್ಡಲ್ಲಿರುವಂಥ ಫೀಮೇಲು. ಇದು ಸೈಜ್ ಬಂದ್ಬಿಟ್ಟು ನಿಮಗೆಲ್ಲ 2.5 ಇಂಚಸ್ ಇರುತ್ತೆ. ಇದು ಟ್ಯಾಂಕ್ ನಂಬರ್ 3 ಇದು. ಇದು ಹೆಡ್ ಕಾಕ್ ಇರುವಂಥ ಫೀಮೇಲು. ಯಾರು ಹೆಡ್ ಕಾಕಲ್ಲಿರೋ ಫೀಮೇಲ್ ಹುಡುಕ್ತಾ ಇದ್ರೆ ನೋಡಿ. ಟ್ಯಾಂಕ್ ನಂಬರ್ 4 ಇದು. ಇದು ಒಳ್ಳೆ ಹೆಡ್ ಕಾಕ್ ಇರುವಂಥ female, full cross head mark ಇದೆ. ಇದು ಟ್ಯಾಂಕ್ ನಂಬರ್ 5, ಇದು ಫೀಮೇಲ್. ಇದು ಟ್ಯಾಂಕ್ ನಂಬರ್ 6 ಇದು.
ಎಲ್ಲ ಫೀಮೇಲ್ಸು. ಟ್ಯಾಂಕ್ ನಂಬರ್ 7, ಇದು ಮೇಲ್. ಇದು ಟ್ಯಾಂಕ್ ನಂಬರ್ 7 ಮೇಲ್. ಇದು ಟ್ಯಾಂಕ್ ನಂಬರ್ 8, ಇದು ಫೀಮೇಲ್. ಇದ್ರ ಪ್ರೈಸ್ ಬಂದ್ಬಿಟ್ಟು ಟ್ಯಾಂಕ್ ನಂಬರ್ 8 ಅಲ್ಲಿ ಬಂದ್ಬಿಟ್ಟು ಪ್ರೈಸ್ ನಿಮಗೆ 300 ಆಗುತ್ತೆ. ಯಾಕೆ ಇನ್ನೂ ಚಿಕ್ಕದಿದು, ಸೊ 300 ಇರುತ್ತೆ. GBKML fully cross head mark ಇರುವಂಥ, ಹೆಡ್ ಮಾರ್ಕ್ ಹೆಡ್ ಇರುವಂಥ ಮೇಲ್ಗಳಿವೆಲ್ಲ. ಸೊ ಇದು tank number 1 GBKML colour ನೋಡ್ಬೋದು ನೀವು, ಫುಲ್ ಮಾರ್ಕಿಂಗ್ ಇದೆ, ಫುಲ್ ಆ್ಯಕ್ಟಿವ್ ಇದೆ. ಇದು ಪ್ರೈಸ್ ನಿಮಗೆ 3500 ರುಪೀಸ್ ಆಗುತ್ತೆ ಓನ್ಲಿ. ಯೂಶಲಿ 4000, ನಾವು 3500ಗೆ ಕೊಡ್ತೀವಿ ನಾವು ಒಂದು ಬೆಸ್ಟ್ ಪ್ರೈಸಿಗೆ. ಇದು ಟ್ಯಾಂಕ್ ನಂಬರ್ 2, ಒಳ್ಳೆ ಮಾನ್ಸ್ಟರ್ ಕಾಕ್ ಇರುವಂಥ GBKML ಇದು. ಎಲ್ಲ ಪ್ರೈಸು ಕೂಡ ನಿಮಗೆ 3500 ಇರುತ್ತೆ, ಯಾವುದು ನಿಮಗೆ ವೇರಿಯಬಲ್ ಇರಲ್ಲ. ಇದು snow white GBKML. Snow white ಅಂದರೆ ಸ್ವಲ್ಪ ವೈಟು ಮತ್ತು ಆರೆಂಜು ಮತ್ತು ಫೈರ್ ಟೈಪಲ್ಲಿ ಬರುತ್ತೆ. ಇದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಯಾರು ಸ್ವಲ್ಪ ಡಿಫ್ರೆಂಟಾಗಿ ಬೇಕು ನಾವು ಸಾಕಬೇಕು ಅನ್ನೋರಿಗೆ ನೋಡಿ. ಟ್ಯಾಂಕ್ ನಂಬರ್ 3 ಇದು. ಇದು ಟ್ಯಾಂಕ್ ನಂಬರ್ 4. ಎಲ್ಲ ಮಾನ್ಸ್ಟರ್ ಕಾಕ್ ಬರುವಂಥದ್ದು. ಇದು ಟ್ಯಾಂಕ್ ನಂಬರ್ 5. ಇದಂತೂ ಫುಲ್ ವೈಬ್ರೆಂಟ್ ಕಲರ್ ಇದೆ and fully cross head marking, monster cock head ಬರುತ್ತೆ, ನೋಸ್ ಮಾರ್ಕಿಂಗ್ ಇರುವಂಥದ್ದು. ಬೆಸ್ಟ್ ಪೀಸ್ ಇದು ಇದರಲ್ಲಿ ಇರೋದ್ರಲ್ಲೇ. ಸೊ ಬೇಗ ಬೇಗ ನೀವು ಫಿಶಸ್ನ ನೀವು ಗ್ರ್ಯಾಬ್ ಮಾಡ್ಕೊಳ್ಳಿ, ನಿಮ್ಮ ಮನೆಗೆ ತೊಗೊಂಡೋಗಿ ನೀವು ಹ್ಯಾಪಿಯಾಗಿ ಫೀಲ್ ಮಾಡಬೇಕು. ಇದು ಟ್ಯಾಂಕ್ ನಂಬರ್ 6 ಇದು. ಇದೊಂದು ಇನ್ನೊಂದು snow white, Santa Claus GBKML ಅಂತ ಕರೆದಿದ್ದಾರೆ. ಟ್ಯಾಂಕ್ ನಂಬರ್ 7 ಇದು.
ಸೊ ಇದಿಷ್ಟು GB KML price ಇರೋದು, ಇದು 3500 ಇದೆ. ಸೊ ಇದರಲ್ಲಿ ನಮಗೆ ಇನ್ನೂ ಕಮ್ಮಿ ಪ್ರೈಸಲ್ಲಿ ಬೇಕು ಅನ್ನೋರಿಗೆ ಅದೇ ಹೆಡ್ ಗ್ಯಾರಂಟಿ ಅನ್ನೋದು ನಾವು ಹೇಳಕ್ಕೆ ಬರಲ್ಲ ಅದಕ್ಕೆ. ಬಟ್ ಅದನ್ನು ನಾವು ಅದು ಕೂಡ ಸೇಲಲ್ಲಿ ಇಟ್ಟಿದ್ದೀವಿ, ಲೈಕ್ ಕ್ಲಿಯರೆನ್ಸ್ ಸ್ಟಾಕಲ್ಲಿದೆ. ಸೊ ಅದು ಕೂಡ ನಾವು ತೋರಿಸ್ಕೊಡ್ತೀವಿ. ಈಗ ಒನ್ ಬೈ ಒನ್ ಅದು ಕೂಡ ನೋಡೋಣ. ಸೊ ಫ್ರೆಂಡ್ಸ್, ಇದು ಕ್ಲಿಯರೆನ್ಸ್ ಸ್ಟಾಕಲ್ಲಿರುವಂಥದ್ದು ಟ್ಯಾಂಕ್ ನಂಬರ್ 1 ಕ್ಲಿಯರೆನ್ಸ್ ಸ್ಟಾಕು ಕೇಳ್ಕೊಳ್ಳಿ. ಟ್ಯಾಂಕ್ ನಂಬರ್ 1 ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ 300 ರುಪೀಸ್ ಆಗುತ್ತೆ ಟ್ಯಾಂಕ್ ನಂಬರ್ 1. ಇದು ಟ್ಯಾಂಕ್ ನಂಬರ್ 2. ಈಗಲೇ ಹೇಳ್ತಾ ಇದ್ದೀನಿ, ಹೆಡ್ ಬರುತ್ತಾ ಬರೋ ಅಂತ ಕೇಳೋಕೆ ಹೋಗಬೇಡಿ. ಇದು ಕ್ಲಿಯರೆನ್ಸ್ ಸ್ಟಾಕಲ್ಲಿರೋದು. ಸೊ ನಾವು ಕ್ಲಿಯರ್ ಮಾಡಬೇಕು, ಹಂಗಾಗಿ ನಾವು ಇದನ್ನು ಕ್ಲಿಯರೆನ್ಸ್ ಸ್ಟಾಕಲ್ಲಿ ನಾವು ಇಟ್ಟಿರೋದು. ಇದು ಟ್ಯಾಂಕ್ ನಂಬರ್ 3. ಮೇ ಬಿ ಹೆಡ್ ಬರ್ಬೋದು, ಬರದೇ ಇರ್ಬೋದು, ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ, not guarantee, ಅದಕ್ಕೆ ಪ್ರೈಸ್ ಕಡಿಮೆ. ಇದು ಟ್ಯಾಂಕ್ ನಂಬರ್ 4. ಎಲ್ಲ 300 ರುಪೀಸ್ ಈಚ್ 300 ಆಗುತ್ತೆ, ಓಕೆನಾ. ಇದು ಕೂಡ ಟ್ಯಾಂಕ್ ನಂಬರ್ 5, ಇದು ಕೂಡ 300. ಇದು ಫೀಮೇಲ್, ಇದು 100% ಹೇಳ್ತೀವಿ, ಯಾಕೆ ಇದು ಎಗ್ಲೈಟ್ ಮಾಡಿದೆ ಇದು, ಬಟ್ ಇದು ಕ್ಲಿಯರೆನ್ಸ್ ಸ್ಟಾಕಲ್ಲಿ ಇಟ್ಟಿದ್ದೀವಿ ನಾವು. ಸೊ ಫ್ರೆಂಡ್ಸ್, ನಮ್ಮ ಹತ್ರ ಇದ್ರ ಹತ್ರ ಅಲ್ಲ, ನೀವು ಕೇಳ್ಬೋದು ಬ್ರೀಡಿಂಗ್ ಮಾಡ್ತೀನಿ ಅಂತ ಹೇಳ್ತಿದ್ರಿ. ಸೊ ಬ್ರೀಡಿಂಗ್ ಮೆಟೀರಿಯಲ್ ಹೇಗಿರುತ್ತೆ ಏನಂತ. ಸೊ ಇನ್ನೊಂದು ನಮ್ಮಲ್ಲಿ ಕ್ಲಿಯರೆನ್ಸ್ ಸ್ಟಾಕ್ಸ್ ಇದೆ. ಇದು ಒಂದು ಹತ್ತತ್ರ ಒಂದು 5 ಇಂಚ್ ಇದೆ GB KML. ಇದು ಹೆಡ್ ಜಾಸ್ತಿ ಬರಲ್ಲ, ಬಟ್ ಒಳ್ಳೆ ಜೀನು. ಸೊ ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ 1500 ಆಗುತ್ತೆ. ಬೆಸ್ಟ್ ಪ್ರೈಸಿಗೆ ಕೊಡ್ತಾ ಇದೀವಿ. ಇದು ಕ್ಲಿಯರೆನ್ಸ್ ಸ್ಟಾಕಲ್ಲಿ ಇರೋದು. ಸೊ ಬ್ರೀಡಿಂಗ್ ಮೆಟೀರಿಯಲ್ ಯಾವ್ದಾದ್ರು ನಾವು ಯೂಸ್ ಮಾಡ್ತೀವಿ ಏನು ಅಂತ ನಿಮಗೆ ಐಡಿಯಾ ಇರೋಲ್ಲ. ಸೊ ಬ್ರೀಡಿಂಗ್ ಮೆಟೀರಿಯಲ್ ಮೇಲ್ನ ತೋರಿಸ್ತೀವಿ ನಾವು. ಸೊ ಬ್ರೀಡಿಂಗ್ ಮೆಟೀರಿಯಲ್ ಮೇಲ್ ಇದು ಜೆನ್ಸು KML ಹೈಬ್ರಿಡಲ್ಲಿ ಬರುತ್ತೆ ಇದು GB. So ನಮ್ಮಲ್ಲಿ KML pure line KML ಕೂಡ ಇದೆ. ಇದು ಕೂಡ ನಮ್ಮ ಬ್ರೀಡಿಂಗ್ ಮೆಟೀರಿಯಲ್. ಇದು ಕೂಡ ನಮ್ಮ breeding material. So SRD KML ಕೂಡ ಇದೆ ನಮ್ಮಲ್ಲಿ, ಅದು ಕೂಡ ಬ್ರೀಡಿಂಗ್ ಮೆಟೀರಿಯಲ್.
ಮಾನ್ಸ್ಟರ್ ಕಾಕ್ ಇದು. ಇದು ನಿಮಗೆ ಸೇಲಿಗಿದೆ. ಈ SRD KML breeding material male, proven male. ಇದನ್ನ ಮರಿಗಳು ನಾವು ಸುಮಾರು ಬ್ಯಾಚ್ ತೆಗೆದಿದ್ದೀವಿ, 100% ರಿಸಲ್ಟ್ ಇದೆ. ಸೊ ಬ್ರೀಡಿಂಗ್ ಯಾರು ಮೇಲ್ ನೋಡ್ತಾ ಇದ್ರೆ ಮಾನ್ಸ್ಟರ್ ಕಾಕಲ್ಲಿ, ಸೊ ಇದಕ್ಕೆ ನೀವು ಯೂಸ್ ಮಾಡ್ಬೋದು. ಸೊ ಇದೇನೋ ಬೇಕು ಅಂದರೆ ನನಗೆ DM ಮಾಡಿ. ಸೊ ಇದು ಪ್ರೈಸ್ ಡೀಟೇಲ್ಸ್ ನಿಮಗೆ ನಾನು ಅದರಲ್ಲಿ ಹೇಳ್ತೀನಿ. ಇದು ಕೂಡ ನಮ್ಮ ಬ್ರೀಡಿಂಗ್ ಮೆಟೀರಿಯಲ್ಲು ಆಲ್ರೆಡಿ ಬ್ರೀಡ್ ಆಗಿದೆ. ಇದು ಜೆನ್ಸು, ಇದು ಪ್ಯೂರ್ ಲೈನೇಜ್ ಜೆನ್ಸು. ಇದು ಮಾರ್ಕಿಂಗ್ ನೋಡ್ಬೋದು, ಜೆನ್ಸು ಮಾರ್ಕಿಂಗ್ ಯಾವ ರೀತಿ ಬರುತ್ತೆ ಏನು ಅಂತ ಗೊತ್ತಿರೋರಿಗೆ ಗೊತ್ತಿರುತ್ತೆ ಜೆನ್ಸು ಕ್ವಾಲಿಟಿ ಅನ್ನೋದೇನು ಅಂತ. ಸೊ ಮೇಲ್ ಬಂದ್ಬಿಟ್ಟು ಪ್ಯೂರ್ ಜೆನ್ಸು, ಫೀಮೇಲ್ ಬಂದ್ಬಿಟ್ಟು ಟಾಪ್ ಕ್ವಾಲಿಟಿಯಲ್ಲಿರೋ GB KML use ಮಾಡಿರೋದು ನಾವು, ವಿತ್ ನೋಸ್ ಮಾರ್ಕಿಂಗ್ ಇರುವಂಥದ್ದು. ಸೊ ಬ್ರೀಡಿಂಗ್ ಆಗಿದೆ. ಸೊ ಫ್ಯೂಚರ್ ನಿಮಗೆ ಅದರಿಂದ ಮರಿ ಸಿಗ್ಬೋದು ನಿಮಗೆ ಬೇಗ, ಒಂದು 3-4 ಮಂತ್ಸು. ಸೊ ನಿಮಗೆ ಅದು ನಿಮಗೆ ಸೇಲಿಗೆ ಬರುತ್ತೆ. ನೆಕ್ಸ್ಟ್ ಇದೆಲ್ಲ ನಮ್ಮ ಬ್ರೀಡಿಂಗ್ ಮೇಲು. ಇದು ಜೆನ್ಸು ಮಿಕ್ಸ್, ಇದು KML ಬರುತ್ತೆ, ಜೆನ್ಸು ಮಿಕ್ಸ್ KML. So ಇದೆಲ್ಲ ನಮ್ಮ F1 ಮರಿಗಳು, ಹೈಬ್ರಿಡ್ ಬೀಜಗೆ ಮತ್ತು KMLಗೆ ಹಾಕಿ ತೆಗೆದಿರುವಂಥ ಮರಿಗಳಿದು. ಲಿಮಿಟೆಡ್ ಸ್ಟಾಕ್ಸಲ್ಲಿರೋದು, ಇನ್ನೂ ಸೇಲಿಗೆ ಬಂದಿಲ್ಲ. ಕಮಿಂಗ್ ಫ್ಯೂಚರ್ ಇದು ಸೇಲಿಗೆ ಬರುತ್ತೆ. ಸೊ ಆವಾಗ ನಾವು ನಿಮಗೆ ಪ್ರೈಸ್ ಏನಿದೆ ಅನ್ನೋದನ್ನ ನಾವು ಕ್ಲಿಯರಾಗಿ ಮೆನ್ಷನ್ ಮಾಡ್ತೀವಿ ನಾವು. ಸೊ ನಾವು ಹಾಕೋ ಫುಡ್ಸ್ಗಳು ಕೂಡ ವೆರಿ ಇಂಪಾರ್ಟೆಂಟು. ಸೊ ನಾವು ಹಾಕೋ ಫುಡ್ಸ್ಗಳು ಹಂಪಿ ಏಟ್ ಯೂಸ್ ಮಾಡ್ತೀವಿ ಫಾರ್ ಹೆಡ್ ಪಾಪ್ಗೆ, ಅದು ನಮ್ಮ SRD KMLಗೆ ಅದಕ್ಕೆ ಯೂಸ್ ಮಾಡ್ತೀವಿ. ಬ್ರೀಡಿಂಗ್ ಮೆಟೀರಿಯಲ್ಗೆ ನಾವು ಒಕಿಕೋ ಪ್ಲಾಟಿನಮ್ ಯೂಸ್ ಮಾಡ್ತೀವಿ ನಾವು. ಸೊ ಯಾವುದೇ ರೀತಿ ಹಾರ್ಮೋನ್ಸ್ ಇಂಪ್ಯಾಕ್ಟ್ ಆಗಬಾರ್ದು ಅಂದ್ಬಿಟ್ಟು, ಸೊ ಎಫೆಕ್ಟ್ ಆಗಬಾರ್ದು ಅನ್ನೋದಕ್ಕೆ ನಾವು ಯೂಸ್ ಮಾಡ್ತೀವಿ. ಸೊ ಹಂಪಿ ಏಟು ಕೂಡ ಪ್ರಾಬ್ಲಮ್ ಇಲ್ಲ, ಅದು ಜಾಸ್ತಿ ಹಾಕ್ಬಾರ್ದು, ಲಿಮಿಟಾಗಿ ಹಾಕ್ಬೇಕು. 2 ಟೈಮ್ ನಾವು ಸೂಪರ್ ವಾಮ್ ಕೂಡ ಹಾಕ್ತೀವಿ ನಾವು. ಸೊ ಸೂಪರ್ ವಾಮ್ ಬೇಕು ಅಂದರೆ ಕೂಡ ನಾವು ಸೂಪರ್ ವಾಮ್ ಕೊಡ್ತೀವಿ ನಾವು. ಸೊ ಸೂಪರ್ ವಾಮ್ಗೆ ನಮಗೆ ಒಂದು ಪೀಸ್ಗೆ ಬಂದ್ಬಿಟ್ಟು 6 ರುಪೀಸ್ ಆಗುತ್ತೆ. ಎಲ್ಲ ದೊಡ್ಡದು ವಾಮ್ ಇದು, ಚಿಕ್ಕದಲ್ಲ. ಒಂದಕ್ಕೆ 6 ರುಪೀಸ್ ಆಗುತ್ತೆ. ಸೊ ಒಂದು 500 ಆ ಥರ ಏನಾದ್ರು ಅವ್ರಿಗೆ ಹಾಕಿ ತೊಗೊತೀವಿ ಅಂದರೆ ನಾವು 4 ರುಪೀಸ್ ಮಾಡಿಕೊಡ್ತೀವಿ ನಾವು. ನೋಡಿದ್ರಲ್ಲ ನಮ್ಮ ಹತ್ರ ಇರೋ ಸ್ಟಾಕ್ಸ್ಗಳು ಏನೇನಿದೆ ಅಂತ. ಸೊ ನಮ್ಮಲ್ಲಿ ಇವಾಗ ಒಳ್ಳೊಳ್ಳೆ ಫಿಶಸ್ಗಳಿದೆ. ಬೇಗ ಬೇಗ ನೀವು ಫಿಶಸ್ನ ಸೆಲೆಕ್ಟ್ ಮಾಡಿ ನಮಗೆ DM ಮಾಡಿದ್ರೆ ನಾವು ಆ ಫಿಶಸ್ ಅವೈಲೇಬಲ್ ಇದೆಯಾ ಏನಂತ ಹೇಳ್ತೀವಿ. ಆ ಫಿಶಸ್ನ ನೀವು ಸ್ಕ್ರೀನ್ಶಾಟ್ ತಗೊಳ್ಳಿ, ನಂಬರ್ ಹೇಳಿರ್ತೀನಿ, ಆ ನಂಬರ್ ಹಾಕಿ ಕಳಿಸಿ, ಅವೈಲೇಬಲ್ ಇದೆ ಚೆಕ್ ಮಾಡಿ. ಸೊ ಇತ್ತು ಅಂದರೆ ಹೇಳ್ತೀನಿ, ಇಲ್ಲ ಅಂದರೆ ಬೇರೆ ಫಿಶಸ್ ನಾವು ನಿಮಗೆ ವಿಡಿಯೋ ಕಳಿಸ್ಕೊಡ್ತೀವಿ ನಾವು.
ಸೊ ಆ ವಿಡಿಯೋಸ್ನ ನೋಡಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ಇದು ಬಂದ್ಬಿಟ್ಟು ನಾವು ಬೆಂಗಳೂರವ್ರು ಇರೋರಿಗೆ ನಾವು ಬೆಸ್ಟಾಗಿ ಏನು ಹೇಳ್ತೀವಿ ಅಂದ್ರೆ, ಫಾರ್ಮಿಗೆ ಬಂದ್ಬಿಟ್ಟು ವಿಸಿಟ್ ಮಾಡಿ, ನೀವು ಸೆಲೆಕ್ಟ್ ಮಾಡಿ ಫಿಶ್ನ ತಗೊಂಡು ಹೋಗಿ ಅಂತ ಹೇಳ್ತೀವಿ. ಔಟ್ ಸೈಡ್ ಇದ್ರೆ not problem. ನೀವು ಯಾವ ಫಿಶ್ ನೀವು ಸ್ಕ್ರೀನ್ ಶಾಟ್ ಹಾಕಿ ಕಳಿಸ್ತೀರೋ ಅದು ನಾವು ನಿಮಗೆ ಡೋರ್ ಡೆಲಿವರಿನೋ ಇಲ್ಲಾಂದ್ರೆ ಟ್ರಾನ್ಸ್ಪೋರ್ಟೇಷನ್ ಹೇಗೆ ಅವೈಲೇಬಲ್ ಇದೆ ನಿಮಗೆ ಮಾಡ್ಕೊಡ್ತೀವಿ. ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಡಿಪೆಂಡ್ ಆನ್ ನಿಮ್ಮ ಏರಿಯಾ ಮೇಲೆ ಇರುತ್ತೆ ಆ್ಯಂಡ್ ಊರ ಮೇಲೆ ಇರುತ್ತೆ. ಸೊ ನಮ್ಮ ಫಾರ್ಮ್ ನೀವು ವಿಸಿಟ್ ಮಾಡಬೇಕು ಮತ್ತೆ ನಮ್ಮ ಫಾರ್ಮಲ್ಲಿ ಇನ್ನೂ ಕೂಡ ನೋಡಬೇಕು ಅಂದ್ರೆ, ನಾವು ಡೈಲಿ ಅಪ್ಡೇಟ್ಸ್ ಹಾಕುವಂತ ಯೂಟ್ಯೂಬ್ ಚಾನೆಲ್ ಇದೆ, HS premium flower ಅಂತ. ಅಲ್ಲೂ ಕೂಡ ನೋಡ್ಬೋದು ನೀವು. ಇಲ್ಲ ನಮ್ DM ಮಾಡ್ತೀವಿ ಅಂದ್ರೆ, ನೀವು DM ಮಾಡ್ತೀವಿ ಅಂದ್ರೆ ನಿಮ್ಮನ್ನ ನಾವು ಗ್ರೂಪ್ಗೆ ಆ್ಯಡ್ ಮಾಡ್ತೀವಿ ವಾಟ್ಸಪ್ ಗ್ರೂಪ್ಗೆ. ಸೊ ವಾಟ್ಸಪ್ ಗ್ರೂಪ್ಗೆ ಆ್ಯಡ್ ಮಾಡಿದ್ರೆ ನಾವು ಡೈಲಿ ಅಪ್ಡೇಟ್ಸ್ ಏನಿದೆ, ಇಲ್ಲ ಏನಾರು ಅಪ್ಡೇಟ್ಸ್ ಇದೆ ಅಂದ್ರೆ, ಫಿಶ್ ಸೇಲ್ಗೆ ಏನಾರು ಆಫರ್ಸ್ ಏನಾಯ್ತು ಅಂದ್ರೆ ನಾವು ಅಲ್ಲಿ ಹಾಕ್ತೀವಿ. ಅಲ್ಲೂ ಕೂಡ ನೋಡ್ಬೋದು ನೀವು. ಸೊ ನಮ್ಮ ಲೊಕೇಶನ್ಸು ಮತ್ತೆ ನಮ್ಮ ಡೀಟೇಲ್ಸ್ನ ನಾವು ಶೇರ್ ಮಾಡ್ತೀವಿ ನಾವು DM ಮಾಡಿದ್ರೆ. ಸೊ thanks friends, ನೋಡಿರೋದಕ್ಕೆ ಇಷ್ಟೊತ್ತವರೆಗೂ. ಆ್ಯಂಡ್ ನಮ್ಮ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ಫಿಶಸ್ನ, ಒಳ್ಳೊಳ್ಳೆ ಫಿಶಸ್ನ ನೀವು ಬೇಗ ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ. Thanks.